ಶಿವಣ್ಣ ಅಂತಿದ್ದಾಗೆ ಫಸ್ಟ್ ಸಾಂಗ್ ಬರೋದು ನಿಮ್ಗೆ?
ಮೈಲಾಪುರ ಮೈಲಾರಿ.
ಸರ್, ಒಂದ್ ಎರಡು ಲೈನ್ ಸರ್.
ಪೇಮೆಂಟ್ ಆಗುತ್ತೆ ಬರೀ.
ಸರ್, ಎರಡು ಲೈನ್ ಸರ್, ಎರಡು ಲೈನ್ ಸರ್.
ಊರಿಂದ ಬೋಡಿ ಬಂದ ಜೋಗಿನ ಅಲ್ಲಾರಿ, ಹಳ್ಳಿಯ ಸೀದಾ ಸಾದಾ ಹೈದ ಮೈಲಾಪುರ ಮೈಲಾರಿ.
ಉಪೇಂದ್ರ ಸರ್.
ಬರಿವೋಳು MTV ಸುಬ್ಬಲಕ್ಷ್ಮಿಗೆ ಬರಿವೋಳು.
ಸುದೀಪ್ ಸರ್.
ಸೊಂಟದ ಇಸಿಯ ಬ್ಯಾಡವ ಶಿಷ್ಯ.
ಬ್ಯಾಡವ ಶಿಷ್ಯ. Yes sir. Darshan sir.
ಕೆಂಚಾಲು ಮಚ್ಚಾಲು ಎಂಗೌಲ ನಿಂಡವುಗಳು.
ಗೋವಿಂದ ಜೇಡ್ರಳ್ಳಿ ಎಂಗೋಳ ನಿಂಗ್ ಕನ್ಸುಗಳು.
ಜಡ್ರಳ್ಳಿ
ಅಪ್ಪು ಸರ್.
ಆ ದೇವರ ಹಾಡಿದು.
ನಿಮ್ಮ ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆನೆ ಒಂದಷ್ಟು ಅವಾರ್ಡ್ಗಳು ನೋಡಿದೆ ಸರ್. ಒಂದಷ್ಟು ಅವಾರ್ಡ್ಗಳಿದೆ. ಪ್ರತಿಯೊಂದು ಅವಾರ್ಡ್ ನೋಡ್ತಿದ್ದಂಗೆ ಒಂದೊಂದು ಸಿನಿಮಾಗಳು ರಿಮೆಂಬರ್ ಆಗುತ್ತೆ. ನಾವು ಮಾಡೋ ಕೆಲಸ ನಾವು ಮಾಡ್ತಾನೆ ಇರ್ತೀವಿ ಸರ್. ಅದಕ್ಕೆ ತಕ್ಕನಾಗಿ ಯಾವ್ದೋ ಒಂದು ಅವಾರ್ಡ್ ನಾವೇ ಎಕ್ಸ್ಪೆಕ್ಟ್ ಮಾಡದಿದ್ದಾಗ ಒಂದು ಅವಾರ್ಡ್ ಬಂದಾಗ ಒಂದು ಖುಷಿ ಆಗುತ್ತೆ, ಒಂದು ದೊಡ್ಡ ಜವಾಬ್ದಾರಿ ಕೂಡ ಆಗುತ್ತೆ. ಈ ಎಲ್ಲ ಅವಾರ್ಡ್ಗಳೆಲ್ಲ ನೋಡ್ತಾ ಇದ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ ಸರ್?
ಈಗ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಇಟ್ಕೊಳ್ಳಿ, ಅಂಬಾನಿ. ಅವನದೇನಂದ್ರೆ ಒಂದು ದೊಡ್ಡ ಬಂಗ್ಲೆ, ಅವನೊಂದು 20 ಕಾರ್ಸ್, 300 ಕಾರು ಒಂದು ಲೈನಾಗಿರುತ್ತೆ, ಅದಕ್ಕೆ ಡ್ರೈವರು, ಅದಕ್ಕೆ ಇರೋ ಜಾಗ ಎಲ್ಲ ಇರುತ್ತೆ. ಕಲಾವಿದ್ರಿಗೆ ಇದೆ award, this is your asset.
ಅವಾರ್ಡ್ಗಳು. S S.
ಆಮೇಲೆ ಎಲ್ಲದಕ್ಕಿಂತ ಜನರ ಪ್ರೀತಿ ಅಷ್ಟೇ.
ಹ್ಮ್
what ever, ಅದು ಬೇರೆ ದುಡ್ಡು ಕೊಟ್ಟರು ಬರಲ್ಲ.
ಹ್ಮ್
ಈಗ ನಾನು ಹೇಳೋದು, ಜನ ಎಷ್ಟೇ ಖರ್ಚು ಮಾಡಿದ್ರು ಆ ಪ್ರೀತಿ ಒಂದು ಬರಲ್ಲ. ಅದು ನಮ್ಮ ದೈವದತ್ತವಾಗಿ, ಅಂದರೆ ದೇವ್ರು ಕೊಟ್ಟಿರೋದು.
ಹ್ಮ್
ಸೊ ಅದಕ್ಕಿಂತ we don't expect much. This is what final this awards ಇದೆಯಲ್ಲ, ಇದು ನಮ್ಮ ಟ್ರೆಷರ್ ಅದು.
ಹ್ಮ್ ಹ್ಮ್ ಸರ್, ಈಗ ಮ್ಯೂಸಿಕ್ಗಳ ಮೂಲಕ ನೀವು ಕಾಣಿಸ್ಕೊಳ್ತಾ ಇರ್ತೀರಾ, ನಾವು ನಿಮ್ಮನ್ನ ನೆನಪಿಸ್ಕೊಳ್ತಾ ಇರ್ತೀವಿ. ಸೊ ಅದಾದ್ಮೇಲೆ ಒಂದು ಕಾಮಿಡಿ ಶೋ ಅಲ್ಲಿ ಜಡ್ಜ್ ಆಗಿಯೂ ಕೂಡ ಕಾಣಿಸ್ಕೊಂಡ್ರಿ. ಸೊ ಇವಾಗ ನೆಕ್ಸ್ಟ್ ಎಲ್ಲಿ ಕಾಣಿಸ್ಕೋತೀರಾ, ಹೇಗ್ ಕಾಣಿಸ್ಕೋತೀರಾ ಅಂತ?
ನಾನು ಹೇಳ್ದಲ್ಲ, ನಾನು ನಾಳೆ ಬಗ್ಗೆ ಯೋಚನೆನೂ ಮಾಡಿಲ್ಲ.
Go with flow.
ಗೋ ಇಲ್ಲ, ಇವತ್ತು ನಾನು ಖುಷಿ ಪಡ್ತಾ ಇರ್ಬೇಕು ಲೈಫಲ್ಲಿ.
ಓಕೆ.
ಈಗ ಅದು ಆ್ಯಸ್ you mature ಅಲ್ಲ, ಏಜ್ ಅಂತ ಹೇಳಲ್ಲ, ಆ್ಯಸ್ you mature ಒಂದು ಕಲಿತೀವಿ, ಓಕೆ, ಏನು ಒದ್ದಾಟ ಇರಬಾರ್ದು, ಟೆನ್ಷನ್ ಇರಬಾರ್ದು, you have to enjoy life.
Hmm hmm
So basically ಆ ಟೈಮಲ್ಲಿ ನಾನು ಹೇಳಿದೆ, projects, all projects I have enjoyed.
hmm
ಅದರಲ್ಲಿ ಯಾವುದು ಟಾರ್ಚರ್ ಅಂದ ಕೂಡಲೇ ಲೈಫಲ್ಲಿ ಮತ್ತೆ ಅವ್ರ ಜೊತೆ ಕೆಲಸ ಮಾಡಲ್ಲ
hmm
ನಾನು. ಎಂಜಾಯ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಅಷ್ಟೇ, ನಾನು ನಾಳೆದಂತ ಏನು ಪ್ಲ್ಯಾನ್ ಮಾಡಿ ಇಲ್ಲ, ನಾನು ಎಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ, ನಾವು ಅಂದ್ಕೊಂಡಿದ್ದು ಯಾವ್ದು 90% ಆಗಲ್ಲ. ಆಗಿಲ್ಲ ಅಂದರೆ ಪುನಃ ಬೇಸರ.
ಹ್ಮ್
ಇದು ಆ್ಯಕ್ಚುಲಿ ಇದು ಟಾರ್ಚರ್. ಬೇಸಿಕಲಿ ಎಕ್ಸ್ಪೆಕ್ಟೇ ಮಾಡಲ್ಲ. ಇವತ್ತಿಗೆ ನಾನು ಈಗ we just go out. ಮೊನ್ನೆ ಹಂಪಿ ಶೋ ಆಯಿತು, ನೆಕ್ಸ್ಟ್ ಡೇ ಎಲ್ಲ ಹಂಪಿ ಎಲ್ಲ ಸುತ್ತಿದೆ. ಅಂದರೆ ಬೇಸಿಕಲಿ ಅಷ್ಟು ಆ ಕಲ್ಚರ್ ನಮ್ಮ ಹತ್ರ ಇದೆ. ನಾವು ಇದನ್ನು ಪಕ್ಕದಲ್ಲಿದ್ದು ನೋಡೋ ವ್ಯವಧಾನ ಪುರ್ಸೊತ್ತು ನಮ್ಮ ಹತ್ರ ಇರೋದಿಲ್ಲ.
ಹ್ಮ್ ಹ್ಮ್
ನಾವೆಲ್ಲ ಎಲ್ಲೇ ಫಾರಿನ್ ಕಂಟ್ರಿ ಅಲ್ಲಿ ಅದನ್ನು ದೊಡ್ಡದು ದೊಡ್ಡದು ವಂಡರ್ ಆಫ್ the world ಅಂತ ನೋಡ್ತೀವಿ, ಪಕ್ಕದಲ್ಲಿರೋದು ನೋಡೋಕ್ಕಾಗಲ್ಲ.
ಹ್ಮ್ hmm
ಸೊ ಮೊನ್ನೆ ಒಂದು ರೌಂಡ್ ಹೊಡೆದೆ. It's like you enjoy every day ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್. ಆಮೇಲೆ ಸರ್, ನಿಮ್ಮ ಕೆಲವೊಂದು ಹಳೆಯ ಸಾಂಗ್ಗಳೆಲ್ಲ ಏನಿದೆ ಈಗ ಯಾವಾಗ್ಲೂ ಒಂದ್ಸಲ ಟಕ್ ಅಂತ ಟ್ರೆಂಡ್ ಆಗ್ಬಿಡುತ್ತೆ, ಟಕ್ ಅಂತ ವೈರಲ್ ಆಗ್ಬಿಡುತ್ತೆ ಒಂದಷ್ಟು ಸಾಂಗ್ಗಳು. ಈಗ ಲಾಸ್ಟ್ ಇಯರ್ ತಗೊಂಡ್ರೆ ಕರಿಮಣಿ ಮಾಲೀಕ. ಸೊ ಈ ತರ ಅವಾಗಿನ ಜಮಾನ್ ಇವಾಗಿರೋ ಒಂದು ಟ್ರೆಂಡ್ ಆದಾಗ ಎಷ್ಟು ಖುಷಿ ಕೊಡುತ್ತೆ ನಿಮ್ಗೆ ಅಂತ?
ಇಲ್ಲ, ಎನಿಥಿಂಗ್ ಸಿ, ಒಂದು ನೀವು ಮಾಡಿದ ಕೆಲಸ ಜನಕ್ಕೆ ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಖುಷಿ ಆಗುತ್ತೆ.
ಹಾ. ಹ್ಮ್ ಹ್ಮ್
ಮನುಷ್ಯರಿಗೆ ಅಂದರೆ ಹುಟ್ಟಿದ ಮೇಲೆ ಹಾಗೇ ಆಗುತ್ತೆ, ಅದು ಡೆಫಿನೆಟ್ ಒಂಥರ ಖುಷಿ ಆಗುತ್ತೆ.
ಹ್ಮ್
ಅದೇ ಯಾಕೆಂದರೆ ಅದು ಆ ಟೈಮಲ್ಲಿ ಆಗಿಲ್ಲ. ಅದರಲ್ಲಿ ಬರಿವಳು ಮಸ್ತ್ ಮಸ್ತು, ಉಪ್ಪಿಗಿಂತ ರುಚಿ ಇಲ್ಲ,
ಹ್ಮ್ ಹ್ಮ್
2000 AD ಎಲ್ಲ ಇಟ್ಟು 5 ಸಾಂಗು ಎಲ್ಲ 4 ಸೂಪರ್ ಡೂಪರ್ ಇಟ್ಟು, ಇದೇ ಸ್ವಲ್ಪ ವೀಕ್ ಇದ್ದಿದ್ದು.
ಹ್ಮ್ ಹೌದು. ಹ್ಮ್ ಹ್ಮ್
25 ವರ್ಷ ನಂತರ ಇದು ಎಲ್ಲದಕ್ಕಿಂತ ದೊಡ್ಡ ಹಿಟ್ಟು ಅಂದರೆ ಅದೊಂಥರ
<laughs> ಅಂದ್ರೆ ಆ ಟೈಮಲ್ಲಿ ಯಾವ್ದು ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಅಲ್ಲ ಸರ್, ಇದು ಹೋಗುತ್ತೆ ಇದು ಹೋಗಲ್ಲ ಅನ್ನೋದೇನಾದ್ರು?
ಇಲ್ಲ. ಹಂಗೆ ಎಕ್ಸ್ಪೆಕ್ಟ್ ಮಾಡಿದ್ರೆ ಎಲ್ಲರೂ ಪ್ರತಿ ಪಿಕ್ಚರ್ ಇಟ್ಕೊಡ್ತಾ ಇದ್ರು. ಈ 75 ಚಿತ್ರ ಫ್ಲಾಪ್ ಅಂತ ಕೊಡೋಕ್ಕಾಗಲ್ಲ, ಎಲ್ಲ ಪ್ರತಿಯೊಂದು ಹಿಟ್ ಕೊಡ್ತಾ ಇದ್ರು.
ಹೌದು. ಹ್ಮ್ ಹ್ಮ್
ಆಗತ್ತೆ ನಮ್ಮ ಕೈಯಲ್ಲೆಲ್ಲ. ಬಟ್ ಒಂದು ನಾನು ಹೇಳೋದು, ಪ್ರಯತ್ನ 100% ಕೊಡಬೇಕು.
ಹ್ಮ್
ನಾವು ಅರ್ಧಂಬರ್ಧ ಆ ಥರ ಏನೋ ಮಾಡಬೇಕು, ಇದು ಆಯಿತು ಇದು ಮಡ್ಚಿ ಮಡ್ಚಿ ರ್ಯಾಪ್ ಮಾಡಿದ್ರೆ ಆಗಲ್ಲ.
ಹ್ಮ್
ಎವ್ರಿಬಡಿ ಫುಲ್ ಕೊಡಬೇಕು. ಆಮೇಲೆ ದೇವ್ರ ದಯನೂ ಬೇಕು. ಆ್ಯಕ್ಚುಲಿ ಏನೋ ಲಕ್ ಫ್ಯಾಕ್ಟರ್ ಬೇಕೇ ಬೇಕು.
ಹ್ಮ್ ಹ್ಮ್. ಅಂದ್ರೆ ಲಕ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಈ ಫೀಲ್ಡ್.
ಆಗತ್ತೆ, 100% ಆಗುತ್ತೆ.
ಹ್ಮ್
ಯಾಕೆಂದರೆ ಕೆಲವೊಮ್ಮೆ ಏನಾಗುತ್ತೆ, ಒಳ್ಳೆ ಪ್ರಾಜೆಕ್ಟು ಏನು ಅಂದ್ಕೋತಾರೆ ಆ ಲೆವೆಲ್ಗೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್.
ಲಕ್ ಫ್ಯಾಕ್ಟರ್ ಕೌಂಟ್ ಆಗುತ್ತೆ ಸಿನಿಮಾದಲ್ಲಿ, ಡೆಫಿನೆಟ್ ಆಗಿ ಲಕ್ ಫ್ಯಾಕ್ಟರ್ ಕೌಂಟ್ ಆಗುತ್ತೆ.
ಆಮೇಲೆ ಈ ಇಂಡಸ್ಟ್ರಿಲಿ
ಈಗ ಕೆಲವರು ನಾನು ಹೇಳೋದು, ಈಗ ಕೆಲವು ಹೀರೋಗಳದಿದೆ, ಏನು ಫಸ್ಟ್ ಡೇನೆ ಕೆಲವೊಮ್ಮೆ ಜನ ಇರಲ್ಲ, ಕೆಲವು ಫಸ್ಟ್ ಡೇನೆ ಸೂಪರ್ ಡೂಪರ್ ಜನ ಇರುತ್ತೆ.
ಹ್ಮ್
ಅದು ಹೆಂಗೆ ಜನರಿಗೆ ಗೊತ್ತಾಗುತ್ತೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಗೊತ್ತಾಗಲ್ಲ.
ಹ್ಮ್
ಸೊ ಅದು ದಟ್ಸ್ ಒಂದು ಫ್ಯಾಕ್ಟರ್.
ಹ್ಮ್ ಹ್ಮ್ ಹ್ಮ್. ಸರ್, ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಪರ್ಚುನಿಟಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಎಲ್ಲರಿಗೂ, not only actors, including technicians also?
See, opportunity is ಒಂದು ಟ್ರಿಗರ್ ಪಾಯಿಂಟ್. ಅದು ಡೆಫಿನೆಟ್ ಆಗಿ right opportunity right time ಅಂತ ಇದೆಯಲ್ಲ, ನೀವು ಟ್ಯಾಲೆಂಟನ್ನು ಮುಚ್ಚಿಡೋಕ್ಕಾಗಲ್ಲ. ಬರೋದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಅರ್ಲಿ ಸಿಕ್ಕಿದ್ರೆ ಅವನು ಅದು ಆಪರ್ಚುನಿಟಿ, ಲೇಟ್ ಸಿಕ್ಕಿದ್ರು ಅದಕ್ಕೆ ಕರೆಯೋದು ಆಪರ್ಚುನಿಟಿ ಅಂತಲೇ. ಸೊ ಟ್ಯಾಲೆಂಟ್ ಇಲ್ದಿದ್ರೆ ಆಪರ್ಚುನಿಟಿ ವೇಸ್ಟು. ಈಗ ನನಗೆ A was a great opportunity, but A opportunity use ಮಾಡ್ಕೊಂಡಿದ್ದೀನಿ. ಆ ಲೆಕ್ಕದಲ್ಲಿ ತುಂಬ ಹೊಸ ಪಿಕ್ಚರ್, ಫಸ್ಟ್ ಪಿಕ್ಚರ್ ತುಂಬ ಜನ ಬಂದಿದ್ದಾರೆ. ಆ ಫಸ್ಟ್ ಪಿಕ್ಚರ್ನ how ನೀವು ಅದನ್ನು ಹೆಂಗೆ ಉಪಯೋಗಿಸ್ತಾ ಇದ್ದೀರಿ, how well you are groomed ಅಂತ ಇರುತ್ತೆ ಅಲ್ಲ, ಅದು ಪ್ರೂವ್ ಮಾಡಬೇಕು ಫಸ್ಟ್ ಪಿಕ್ಚರಲ್ಲಿ. ಅದಕ್ಕೆ ಆಗ ಪಕ್ಕ ಆಪರ್ಚುನಿಟಿ ಆಗುತ್ತೆ, ಇಲ್ಲದ ಆಪರ್ಚುನಿಟಿ ಅಂತ ಹೇಳಕ್ಕೂ ಆಗಲ್ಲ.
Yes.
Yes sir, ಈಗ ನಾನು ಹೇಳ್ದಂಗೆ ಅವಾಗ ಹೊಸಬ್ರು, ಇವಾಗೆಲ್ಲ ಸ್ಟಾರ್ಸ್ಗಳು, ಡೈರೆಕ್ಟರ್ ಆಗಿರ್ಬೋದು, ಹೀರೋಗಳಾಗಿರ್ಬೋದು, ಎಲ್ಲರ ಜೊತೆ ಕೆಲಸ ಮಾಡಿದ್ರೆ ಆಲ್ಮೋಸ್ಟ್. ಸೊ ಒಂದೊಂದು ಒಬ್ಬೊಬ್ಬರ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರಿಗೆ ಸೂಟ್ ಆಗುವಂತ ಒಂದು ಸಾಂಗ್ ಹೇಳ್ಬೋದಾ ಅಂತ, ನೀವೇ ಕಂಪೋಸ್ ಮಾಡುವಂತ, ಮ್ಯೂಸಿಕ್ ಕಂಪೋಸ್ ಮಾಡುವಂತ. ಸೊ ಫಸ್ಟ್ ನಾನು ಯಂಗ್ ಅಂಡ್ ಎನರ್ಜೆಟಿಕ್ ಶಿವಣ್ಣ ಇಂದನೇ ಶುರು ಮಾಡ್ತೀನಿ. ಶಿವಣ್ಣ ಅಂತಿದ್ದಂಗೆ ಫಸ್ಟ್ ಸಾಂಗ್ ಬರೋದು ನಿಮ್ಗೆ?
ಮೈಲಾಪುರ ಮೈಲಾರಿ.
ಸರ್, ಒಂದ್ ಎರಡು ಲೈನ್ ಸರ್.
ಪೇಮೆಂಟ್ ಆಗುತ್ತಮ್ಮ, ಫ್ರೀಯಾಗಿ ಆಡಿಸ್ತೀರ.
ಸರ್, ಎರಡು ಲೈನ್ ಸರ್, ಎರಡು ಲೈನ್ ಸರ್.
ಊರಿಂದ ಬೋಡಿ ಬಂದ ಜೋಗಿನ ಅಲ್ಲಾರಿ, ಹೋಮಿಂದ ಎದ್ದು ಬಂದ ಸತ್ಯಾನು ಅಲ್ಲಾರಿ, ಹಳ್ಳಿಯ ಸೀದಾ ಸಾದಾ ಹೈದ ಮೈಲಾಪುರ ಮೈಲಾರಿ.
Super. Upendra sir.
ಬರಿವೋಳು MTV ಸುಬ್ಬಲಕ್ಷ್ಮಿಗೆ ಬರಿವೋಳು.
Okay, next Sudeep sir.
ಸೊಂಟಕ್ಕನ ಕಣ್ಣಕ್ಕನ ಸೊಂಟಕ್ಕನ ಕನ್ನ ಸೊಂಟದ ಇಸಿಯ ಬ್ಯಾಡವ ಶಿಷ್ಯ.
ಬ್ಯಾಡವ ಶಿಷ್ಯ. Yes sir. Darshan sir.
Darshan ಕೆಂಚಾಲು ಮಚ್ಚಾಲು ಎಂಗೌಲ ನಿಂಡವುಗಳು.
Govinda Jedrahalli Engola ನಿಂಗ್ ಕನ್ಸುಗಳು.
Jedrahalli ಹೆಂಗ್
Yes, Appu sir.
Taliban alla alla.
Okay, Appu sir ಒಂದು ಟ್ರಿಬ್ಯೂಟ್ ಕೊಡಬೇಕು ಅಂತಂದ್ರೆ ಯಾವ ಸಾಂಗ್? ನಾವು ಆಲ್ರೆಡಿ ಸ್ಟೇಜಲ್ಲೆಲ್ಲ ಕೇಳಿದ್ದೀವಿ, ಸೊ ಆ ಸಾಂಗ್ ಅಲ್ಲಿ ಹೇಳ್ತಾ ಇರ್ತೀರಾ, ಒಂದು ಸಾಂಗ್ ಸರ್ ಅವ್ರಿಗೋಸ್ಕರ.
ಆ ದೇವರ ಹಾಡಿದು ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆಯೇ ನಡೆವುದು, ಅವನಂತೆಯೇ ನಡೆವುದು.
Thank you sir, thank you, thank you so much, thank you so much.
Thank you.
ಹೇಳಿದ್ದಕ್ಕೆ ಹಾಡಿದ್ರಿ, ಖುಷಿ ಆಯಿತು. ಬಟ್ ಈ ಸಾಂಗ್ ಇನ್ನೂ ಏನೋ ಒಂಥರ ಎಮೋಷನ್ ಅನಿಸುತ್ತೆ. ಬಟ್ thank you sir, ಇಲ್ಲಿವರೆಗೂ ಕರೆದು ಸಿಕ್ಕಾಪಟ್ಟೆ ವಿಚಾರಗಳನ್ನ, ಎಲ್ಲ ಪ್ರಶ್ನೆಗಳಿಗೂ ಎಲ್ಲದಕ್ಕೂ ಕೂಡ ಆನ್ಸರ್ ಮಾಡಿದ್ದೀರಾ. ಆ್ಯಂಡ್ ನಿಮ್ಮ ಜರ್ನಿ ಒಂದಷ್ಟು ಮೆಲುಕು ಹಾಕಿದ್ರಿ ಅಂತ ನಾನು ಕೂಡ ಅನ್ಕೊಳ್ತೀನಿ. ಆ್ಯಂಡ್ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ, ಮಾತಾಡಿದ್ರಿ, ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಇಷ್ಟೊತ್ತು ಮಾತಾಡೋದಕ್ಕೆ thank you sir.
Thank you, thank you so much.
Thank you. Yes, ನೋಡಿದ್ರಲ್ಲ Gurukiran ಸರ್ ಅವರ ಒಂದು ಜರ್ನಿ ಎಷ್ಟು ಮಟ್ಟಿಗೆ ಇತ್ತು ಅಂತ. ಎಲ್ಲವೂ ಕೂಡ ಎಪಿಸೋಡ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.